Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ಊರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಸ್ಪೆಷಲ್ಲು ಅಂತಂದರೆ, ಇವತ್ತು ನಮ್ಮೂರಲ್ಲಿ ಬಸವಜಯಂತಿ ಹಬ್ಬನ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾಯಿದ್ರು. ಹಾಗಾಗಿ ಅನ್ಎಕ್ಸ್ಪೆಕ್ಟೆಡಾಗಿ ಊರಿಗೆ ಬರೋ ಹಾಗಾಯಿತು. ಸೊ ಹರೆಬರಿಯಲ್ಲಿ ವಿಡಿಯೋನ ಮನೆಯಿಂದನೇ ಸ್ಟಾರ್ಟ್ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಊರಲ್ಲಿ ಬಂದಾಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. I hope ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಬೆಳಗ್ಗೆನೇ ಬಂದಿರೋದ್ರಿಂದ ಅಮ್ಮನ ಮನೆಗೆ ಬಂದು ರೆಡಿಯಾಗಿ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಎಲ್ಲ ಪ್ರಸಾದ ಅಂತ ಹೇಳಿದರು. ಸೊ ಆ ಟೈಮಿಗೆಲ್ಲ ಮಠಕ್ಕೆ ಬನ್ನಿ ಅಂತ ಹೇಳಿದರು. ಹಾಗಾಗಿ ಹರೇ ಬರಿಯಲ್ಲಿ ರೆಡಿಯಾಗಿ ಒಂದು ಸಿಂಪಲಾಗಿ ಸ್ಯಾರಿ ವೇರ್ ಮಾಡಿಕೊಂಡು ಪಾಪುಗೂ ರೆಡಿ ಮಾಡಿಕೊಂಡು ಊಟಕ್ಕೆ ಬಂದಿದ್ದೀವಿ. ಏನೋ ಈ ಸಲ ಬಸವ ಜಯಂತಿನ ಈ ವರ್ಷ ತುಂಬ ಕಡೆ ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಹಾಗೆ ನಮ್ಮೂರಲ್ಲೂ ಕೂಡ ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಿದ್ದೀವಿ ಬಾ ಅಂತ ಅಪ್ಪ ಕಾಲ್ ಮಾಡಿ ಹೇಳಿದರು. ಬಟ್ ಹಸ್ಬೆಂಡಿಗೆ ಡ್ಯೂಟಿ ಇರೋದ್ರಿಂದ ಆಗಲ್ಲ, ಬೇಡ, ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅಪ್ಪನೇ ಬಿಡು, ನಾನೇ ಬಂದು ಕರ್ಕೊಂಡು ಬರ್ತೀನಿ, ಗ್ರ್ಯಾಂಡಾಗಿ ಮಾಡ್ತಿದ್ದಾರಲ್ವ, ಪಾಪನು ನೋಡಲಿ ಅಂತ ಹೇಳಿ ಅಪ್ಪನೇ ಕರ್ಕೊಂಡು ಬಂದರು. ಬೆಳಗ್ಗೆ ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಮನೆಗೆ ಹೋಗ್ತಾ ಇದ್ವಿ. ಸೊ ಹೋಗಬೇಕಾದ್ರೆ ಮಠದ ಮುಂದೆನೇ ಸೊ ಬಸವ ಜಯಂತಿದು ಎಲ್ಲ ರೀತಿಲೂ ಮೆರವಣಿಗೆ ಮಾಡಲಿಕ್ಕೆ ಸೊ ಎಲ್ಲದನ್ನು ರೆಡಿ ಮಾಡ್ಕೋತಾ ಇದ್ರು. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇರಲಿ, ಎಲ್ಲ ಒಂದು ಮೆಮೊರಿ ಅಷ್ಟೇ ಅಲ್ವಾ. ಹಾಗಾಗಿ ಮಗ ಮಗಳು ಇಬ್ಬರೂ ಅಲ್ಲಿ ಡೆಕೋರೇಷನ್ ಎಲ್ಲ ನೋಡಿ ಬರಲ್ಲ ಅನ್ನೋರು ಊಟ ಮುಗಿಸ್ಕೊಂಡು ಹೋಗಬೇಕಾದ್ರೆ ನಾನು ಬರ್ತೀನಿ ಅಂತ ಹಠ ಮಾಡಿ ಅಮ್ಮನ ಹತ್ರ ಹೋದ ಮಗ. ಸೊ ಮನೆಗೆ ಹೋಗೋಣ, ಇನ್ನು ಮೆರವಣಿಗೆ ಎಲ್ಲ ಬರೋದು ಲೇಟು, ಹೋಗಿ ಅಂತ ಅಂದರು ಅಪ್ಪ. ಹಾಗಾಗಿ ಈಗ ಎಲ್ಲ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಪ್ರತಿ ಕಡೆನೂ ಫ್ಲೆಕ್ಸ್ಗಳಾಗಿರ್ಬೋದು, ಲೈಟಿಂಗ್ಸ್ಗಳಾಗಿರ್ಬೋದು ನೈಟನ್ನೇ ಎಲ್ಲ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ರಂತೆ. ಬಟ್ ನೈಟ್ ಬರ್ಲಿಕ್ಕೆ ಆಗಲಿಲ್ಲ, ಹಾಗಾಗಿ ಬೆಳಿಗ್ಗೆ ಬಂದ್ನಲ್ಲ ಅದೊಂದು ಮಿಸ್ ಆಯಿತು ಅಂತ ಅನ್ನಿಸ್ತು. ಸೊ ನನ್ನ ತಮ್ಮ ಪಾಪುನ ಕರ್ಕೊಂಡು ಬರ್ತಿದ್ದ, ಬಟ್ ನನ್ನ ತಂಗಿ ನೋಡಿದ ತಕ್ಷಣ ಇಲ್ಲ ಹೋಗ್ತೀನಿ ಅಂತ ಬರ್ತಾ ಇದ್ದಾಳೆ. ಈಗ ಮನೆಗೆ ಹೋಗಬೇಕು. ಆ ಮೆರವಣಿಗೆ ತುಂಬಾ ಲೇಟ್ ಆಗಿರೋದ್ರಿಂದ ಅಲ್ಲಿ ವೆಯ್ಟ್ ಮಾಡಿದ್ರೆ ಅಷ್ಟು ಪಾಪುಗಳನ್ನ ಕೂರಿಸ್ಕೊಂಡು ಕೂರೋಕ್ಕಾಗಲ್ಲ ಅಂತ ಮನೆಗೆ ಬಂದ್ವಿ. ಆಮೇಲೆ ಮೆರವಣಿಗೆ ಬಂತು ಅಂತಂದರೆ ಪೂಜೆ ಎಲ್ಲ ರೆಡಿ ಮಾಡ್ಕೊಬೇಕು, ಪೂಜೆ ಕೊಡಬೇಕು ಮೆರವಣಿಗೆಗೆ. ಯೂಶ್ವಲಾಗಿ ಮ ಮದುವೆ ಆಗಿರೋ ಹೆಣ್ಮಕ್ಳಿಗೆ ಅಪ್ಪನ ಮನೆ ಅಂದರೆ ಎಷ್ಟು ಎಮೋಷನಲ್ಲೋ ಅದೇ ರೀತಿ ಮೊಮ್ಮಕ್ಕಳಿಗೆ ತಾತನ ಮನೆ ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಹಾಗಾಗಿ ನನ್ನ ಮಕ್ಕಳಿಗೆ ನಮ್ಮ ಮನೇಲಿ ಇರೋದಕ್ಕಿಂತ ಹೆಚ್ಚು ನಮ್ಮ ಅಪ್ಪನ ಮನೆ ಅಂದರೆ ಅಪ್ಪನ ಊರಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇಷ್ಟಪಡ್ತಾರೆ. ಸೊ ಮನೆ ಅಂದರೆ ನಮ್ಮ ನೇಟಿವ್ಗೂ ನನ್ನ ಹಸ್ಬೆಂಡ್ ನಾವಿರೋ ಮನೆಗೂ ಸ್ವಲ್ಪ ನಿಯರೆಸ್ಟೇ ಇರೋದ್ರಿಂದ ಒಂದೊಂದು ಹಾಫ್ ಆನ್ ಅವರ್ ಜರ್ನಿ ಆಗಿರೋದ್ರಿಂದ ಆದಷ್ಟು ಹೆಚ್ಚು ಓಡಾಡಿಕೊಂಡೇ ಇರ್ತೀನಿ ಇಲ್ಲಿ ನಾನು.
ಬ್ಯಾಬಿಯೋ ಬ್ಯಾಬಿಯೋ. ಈಗ ಊಟ ಎಲ್ಲ ಮುಗೀತು. ಊಟ ಮುಗಿಸ್ಕೊಂಡು ಬಂದು ಈಗ ಜಸ್ಟು ಹೊರಗಡೆನೆ ಕೂತಿದ್ದೀವಿ, ಇನ್ನೂ ಒಳಗಡೆನೆ ಹೋಗಿಲ್ಲ. ಬಸವ ಜಯಂತಿ ಆಗಿರೋದ್ರಿಂದ ಉತ್ಸವ ಮೆರವಣಿಗೆ ಎಲ್ಲ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ಪ್ರಿಪ್ರೇಷನ್ ನಡೀತಾ ಇತ್ತು. ಇನ್ನೊಂದು ಹಾಫ್ ಆನ್ ಅವರಿಗೆಲ್ಲ ಬರ್ತಾರೆ ಈಗ ಉತ್ಸವಕ್ಕೆ. ಹಂಗಾಗಿ ಪೂಜೆಗೆ ಅಮ್ಮ ಮತ್ತು ತಂಗಿ ಇಬ್ಬರು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ರು. ನಾನಿಲ್ಲಿ ನನ್ನ ಮಗಳು ಆಟ ಆಡ್ ಕೂತಿದ್ದಾಳೆ ಇಲ್ಲಿ, ಅವಳನ್ನು ನೋಡ್ಕೊಬೇಕೀಗ. ಸೊ ಹಾಗಾಗಿ ಒಳಗಡೆ ಪೂಜೆಗೆಲ್ಲ ರೆಡಿ ಮಾಡ್ತಿರೋದ್ರಿಂದ ತುಂಬ ಹಿಂಸೆ ಕೊಡ್ತಾರೆ. ಆಟ ಆಡ್ಸೋಣ ಬರೋ ತನಕ ಅಂತ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಅಪ್ಪುಗಳಿಬ್ಬರು ಹೊರಗಡೆ ಆಟ ಆಡ್ತಿದ್ದಾರೆ, ಹಾಗಾಗಿ ತೋರಿಸ್ತೀನಿ ತಡೀರಿ. ತುಂಬಾ ಹಿಂಸೆ ಇವರಿಬ್ಬರದ್ದು ನೋಡಿಲಿ ಯಾವ ಥರ ಆಟ ಆಡ್ತಿದ್ದಾರೆ ಅಂತ. ಎಲ್ಲಿಗಮ್ಮ ಅದು? ಅಲ್ಲೋಗಿ ಆಟ ಆಡೋಗು. ಹಾಗಾಗಿ ಸೊ ಪೂಜೆಗೆ ತುಂಬ ಹಿಂಸೆ ಆಗ್ಬಿಡ್ತೀವ್ರಿಬ್ರು ಅಂತ ಅಂದ್ಬಿಟ್ಟು ಅಮ್ಮ ರೆಡಿ ಮಾಡ್ಕೋತಿದ್ದಾರೆ. ಇನ್ನೇನು ಮೆರವಣಿಗೆ ಆಲ್ರೆಡಿ ಸೌಂಡ್ ಆಗ್ತಾ ಇದೆ ತುಂಬಾ, ಈಗ ಹೊರಡ್ತಾ ಇದೆ ಅನಿಸುತ್ತೆ. ಇನ್ನೊಂದು ಹಾಫ್ ಆನ್ ಅವರ್ ಬರುತ್ತೆ. ಸೊ ಉತ್ಸವ ಮುಗಿಸ್ಕೊಂಡು ಈಗ ನಂಜನಗೂಡಿಗೆ ಹೊರಡಬೇಕು, ಯಾಕಂದರೆ ನಾಳೆಯಿಂದ ಮಗನಿಗೆ ಸ್ಕೂಲ್ ಇದೆ. ಒಂದು ಸಿಂಪಲ್ ಮೆಮೊರಿ ಅಂತ ಎಲ್ಲ ವೀಡಿಯೋಗಳನ್ನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಹಂಗೆಲ್ಲ ಮಾಡಬಾರ್ದು ಆರ್ಯ. ಏ ಶಿವಾನಿ ನೋಡಲಿ ಎಷ್ಟು ಹಿಂಸೆ ಇವ್ರುಗಳು ಅಂದರೆ, ದೊಡ್ಡೋರು ಸ್ಲಿಪ್ಪರ್ ಹಾಕ್ಕೊಂಡು ನಡಿಬೇಕಂತ ಇವಳು. ಹೇಳೋದು ಮಾತು ಸ್ವಲ್ಪನೂ ಕೇಳಲ್ಲ ಇವಳು, ಚಿಕ್ಕವಳು. ಇದೇ ರೀತಿ ಅಮ್ಮನ ಮನೆಗೆ ಬಂತು ಅಂತಂದರೆ ನೋಡ್ಕೊಳ್ಳೋಕ್ಕೆ ತುಂಬಾ ಹಿಂಸೆ ಇವ್ರನ್ನ. ಹೊರ್ಗಡೆನೂ ಇರಲ್ಲ, ಒಳಗಡೆನೂ ಇರಲ್ಲ ಸರಿಯಾಗಿ. ಹಿಂಗೆಲ್ಲ ಹಠ ಮಾಡಿ ಹೀಗೆಲ್ಲ ಆಟ ಆಡ್ಬೇಕು ಇವರಿಬ್ರು. ಚಿನ್ನಿ ಥೂ, ಏನದು ಬ್ಯಾಡದು, ಹೇಳಿದ ಮಾತು ಸ್ವಲ್ಪನೂ ಕೇಳಲ್ಲ. ಇಲ್ಲಿ ಬಂಗಾರಿ, ಏ ಚಿನ್ನಮ್ಮ ಇಲ್ಲಿ ನೋಡು ಮಮ್ಮ, ಹಾಯ್ ಮಾಡು ಹಾಯ್. ಸೊ ನನ್ನ ಮಗಳ ಔಟ್ಫಿಟ್ ಇದು. ಸಿಂಪಲಾಗಿ ಊರಲ್ಲೇ ಅಲ್ವಾ ಫಂಕ್ಷನ್, ಹಾಗಾಗಿ ಸ್ಕರ್ಟ್ ಮತ್ತು ಅವ್ನು ಪುಲ್ಲಮ್ ಹಾಕಿದ್ದೀನಿ. ಮಗನಿಗೆ ಆಲ್ರೆಡಿ ನೋಡಿರ್ತೀರ, ಅವನಿಗೂ ತುಂಬ ಸ್ವಲ್ಪ ಚಳಿ ಇರೋದ್ರಿಂದ ಒಂದು ಸ್ವೆಟ್ ಶರ್ಟು ಒಂದು ಜೀನ್ಸ್ ಹಾಕಿದ್ದೀನಿ.
ನನ್ನ ತಂಗಿಗಂತೂ ಸಿಕ್ಕಾಬಟ್ಟೆ ಟಾರ್ಚರು ಪಾಪ. ಎಷ್ಟು ಹೇಳಿದ್ರು ಹಠ ಅಂದರೆ ಇಬ್ಬರಿಗೂ ಚಿಕ್ಕಿ ಅಂದರೆ ತುಂಬ ಇಷ್ಟ. ಹಂಗಾಗಿ ತುಂಬಾ ಸಾಕು ಮಾಡ್ತಿರ್ತಾರೆ ಇಲ್ಲಿಗೆ ಬಂತು ಅಂತಂದರೆ. ಆರ್ಯ ಬೇಡ ಬಾಂಕಂದ, ಇಬ್ಬರು ಹಿಂಸೆ ಕೊಡಬಾರ್ದಂಗೆ. ಹಾಂ ಆರ್ಯ, ಇನ್ನೂ ಉತ್ಸವ ಬಂದಿಲ್ಲ ಅನಿಸುತ್ತೆ. ಏನೋ ಒಂಥರ ಅಮ್ಮನೂರಲ್ಲಿ ಹಬ್ಬ ಫಂಕ್ಷನ್ಗಳೇನೋ ಏನೋ ಒಂಥರ ಖುಷಿ. ಎಲ್ರಿಗೂ ಹೀಗೆ ಅಂತ ಅನ್ಕೋತೀನಿ ನಾನು.
ಉತ್ಸವ ಬರೋದು ತುಂಬಾ ಲೇಟು, ಮಳೆ ಸ್ಟಾರ್ಟ್ ಆಗ್ತಾಯಿದೆ ಅಂತ ಅಪ್ಪ ಅಂದರು. ಸೊ ಅಲ್ಲಿ ತನಕ ಮಗನ ಮಲಗಿಸ್ಬಿಡೋಣ, ಮತ್ತು ಎಬ್ಸಿ ನಂಜನಗೂಡಿಗೆ ಕರ್ಕೊಂಡೋಗ್ಲಿಕ್ಕೆ ಸರಿ ಹೋಗುತ್ತೆ ಅಂತ ಮಲಗಿಸಿದ್ದೀನಿ. ಬಟ್ ನನ್ನ ಮಗಳು ಅವ್ನು ಮಲಗಿದ್ರೂ ಬಿಡಲ್ಲ, ಎದ್ದಿದ್ರೂ ಬಿಡಲ್ಲ, ತುಂಬಾ ಹಿಂಸೆ ಕೊಡ್ತಿರ್ತಾಳೆ. ಮಲಗಿದ್ರು ಅಷ್ಟೇ ಎದ್ದು ಆಟ ಆಡೋಣ ಬಾ ಅಂತ ಎಬ್ಸೋಕೆಲ್ಲ ಟ್ರೈ ಮಾಡ್ತಿರ್ತಾಳೆ ಅಂತ ಹೊರಗಡೆ ಎತ್ಕೊಂಡು ಬಂದೆ. ಅಟ್ಲೀಸ್ಟು ಅವನಾದರೂ ಮಲಗಿರಲಿ, ಇವಳು ಮಲಗಲ್ಲ ಪ್ರಾಪರಾಗಿ ಅಮ್ಮನ ಮನೆಗೆ ಬಂತು ಅಂದರೆ. ಅಟ್ಲೀಸ್ಟು ಅವನು ಎದ್ದ ತನಕ ನಾನು ಬೆಳಗ್ಗಿಂದ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಪಾಪುಗೂ ರೀಯೂಸಬಲ್ ಡೈಪರ್ ಹಾಕಿರೋದ್ರಿಂದ ಮಧ್ಯೆ ಮಧ್ಯೆ ಚೇಂಜ್ ಮಾಡ್ಕೋತಾನೆ ಇರಬೇಕು. ಸೊ ಡ್ರೆಸ್ ಚೇಂಜ್ ಮಾಡಿ ಅಲ್ಲಿ ತನಕ ಮೆರವಣಿಗೆ ಬಂತು ಅಂತಂದರೆ ಟೈಮ್ ಏನಾದ್ರು ಇತ್ತು ಅಂದರೆ ಪೂಜೆನೂ ಕೊಟ್ಟು ಊರಿಗೆ ಹೊರಡೋಣ ಅಂತ ಈಗ ರೆಡಿ ಆಗ್ಬೇಕು ನಾನು. ಈ ವರ್ಷ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾ ಇರೋದ್ರಿಂದ ನಿಮ್ಮ ಕಡೆ ಎಲ್ಲ ಹೇಗೆ ಬಸವ ಜಯಂತಿ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. I hope ನಾನು ಮಾಡೋ ವಿಡಿಯೋಗಳೆಲ್ಲ ನಿಮಗೆ ಇಷ್ಟ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಲೈಫ್ ಸ್ಟೈಲ್ ಆಗಿರ್ಬೋದು, ಜೊತೆಗೆ ನಮ್ಮೂರಿನ ಹಬ್ಬಗಳು ಅಥವಾ ನಮ್ಮ ರೀತಿ ನೀತಿಗಳೆಲ್ಲ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ನಿಮಗೇನಾದ್ರೂ ಏನಾದರೂ ಹೇಳಬೇಕು ಅನ್ನೋದಾಯಿತು ಅಂದರೆ ಅಥವಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹೇಳ್ಕೋಬೇಕು ಅಂತಂದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಪಾಪ ನನ್ನ ಮಗ ಈ ನಿದ್ದೆಯಿಂದ ಇನ್ನೂ ಎದ್ದೇ ಇರಲಿಲ್ಲ, ಬಟ್ ಮೆರವಣಿಗೆ ಬಂದೇ ಬಿಡ್ತು. ಅವನನ್ನು ಎಬ್ಸಿ ಕರ್ಕೊಂಡು ಬಂದರೆ ಈ ಅರ್ನಿದ್ರೆ ಆಗ್ಬಿಡ್ತು ಅಂತಂದರೆ ಇನ್ನು ನೈಟ್ ಮಲ್ಗೋ ತನಕನೂ ಸ್ವಲ್ಪ ಸಿಡಿ ಸಿಡಿ ಅಂತಿರ್ತಾನೆ, ಸ್ವಲ್ಪ ಸಿಟ್ಟಲ್ಲಿ ಜಾಸ್ತಿ ಚೆಲ್ಲೋದು ಇದು ಆ ಥರ ಎಲ್ಲ ಮಾಡ್ತಿರ್ತಾನೆ. ಹಾಗಾಗಿ ಅವನ ಎಬ್ಸ್ಲಿಕ್ಕೆ ಹೋಗಲಿಲ್ಲ, ಬಿಡು ಆರಾಮಾಗಿ ಮಲಗಿರಲಿ, ಅಟ್ಲೀಸ್ಟ್ ಪಾಪು ಇದ್ದಾಳಲ್ಲ ಅವಳಾದ್ರೂ ನೋಡ್ತಾಳೆ ಅಂತ ಹೇಳಿ ಆ ಪೂಜೆ ಕೊಡಬೇಕೀಗ. ನಿಮ್ಮ ಕಡೆ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರು, ಇದೇ ರೀತಿ ಮಾಡಿದ್ರಾ ಅಥವಾ ಇನ್ನೂ ಡಿಫ್ರೆಂಟಾಗಿ ಏನಾದ್ರೂ ಆ ಸೆಲೆಬ್ರೇಷನ್ ಮಾಡಿದ್ರಾ ಅಂತ ಕಮೆಂಟ್ ಮಾಡಿ.
ಕತ್ತಾನೆ ಇಲ್ಲ, ಕತ್ತತ್ತೆ. ಇನ್ನೊಂದ್ ಇನ್ನೊಂದ್ ಕಿಡಿ ಹಚ್ಚು ಬೇಗ. ಅಕ್ಕ ಕೊಡ್ತೀರಾ ಇದಕ್ಕೆ?
ನಮ್ಮ ಅಮ್ಮ ಮೊಬೈಲ್ ಕೊಡ್ತಾಳ, ಇದನ್ನ ಮುಚ್ಬಿಡ್ತೀನಿ ಈಗ.
ಹ್ಮ್ ಹ್ಮ್ ಆ ಕರ್ಪೂರ ಇಲ್ಲ ಹಾಕಮ್ಮ. ಹಾ ಚಿಕ್ಕಪ್ಪ.
ನಿಧಾನೇ ನಿಧಾನೇ ಮಾಡ್ತಾವಳೆ.
ಪೂಜೆ ಮುಗಿಯೋ ತನಕ ಹಸ್ಬೆಂಡ್ ಕಾಲ್ ಮಾಡಿ, ಇನ್ನೇನು ನಾನು ಟೂ ಮಿನಿಟ್ಸ್ ಬರ್ತಾ ಇದ್ದೀನಿ, ರೆಡಿಯಾಗಿರೋ, ಹೊರಡಬೇಕು, ಮಳೆ ಟೈಮ್ ಅಲ್ವಾ, ಸೊ ಹಾಗಾಗಿ ಹೋಗಲಿಕ್ಕೂ ಹಿಂಸೆ ಆಗಿಬಿಡತ್ತೆ ಅಂತ ಹೇಳಿದ್ರು. ಹಾಗಾಗಿ ಈಗ ಮತ್ತೆ ವಾಪಸ್ ನಂಜನಗೂಡಿಗೆ ಹೊರಡ್ತಾ ಇದ್ದೀನಿ. ಮಗನಿಗೆ ಸ್ಕೂಲ್ ಇಲ್ಲ ಅಂತಂದರೆ ಅಟ್ಲೀಸ್ಟ್ ಒಂದಿನ ಎಕ್ಸ್ಟ್ರಾ ಇರ್ಬೋದಿತ್ತು. ಬಟ್ ಮಕ್ಳಿಗೆ ಸ್ಕೂಲ್ ಅಂತಂದರೆ ಹಾಗೆ ಅಲ್ವಾ, ಎಷ್ಟೇ ಕೆಲಸ ಇತ್ತು ಅಂತ ಅಮ್ಮನ ಮನೇಲಿ ಇರಬೇಕು ಅಂತಂದ್ರೂ ಕೂಡ ಆಗಲ್ಲ, ಹೋಗಲೇಬೇಕು. ಸೊ ಈಗ ಹೊರಡ್ತಿದ್ದೀನಿ. I hope ಈ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದ್ರ ಜೊತೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಒಂದು ಹೊಸ ವಿಡಿಯೋಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.